ಉತ್ಕರ್ಷ ಅವರೇ, ಬಿಜೆಪಿಯ ಸ್ಟ್ಯಾಂಡು ಅಂದರೆ ಒಂದು ಒಂದು ದ್ವಂದ್ವ ನಿಲುವುಗಳು ಕಾಣಿಸ್ತಾ ಇದೆ. ಅಂದರೆ ಪಕ್ಕ ನಿಮ್ಮದು ಸ್ವಾಗತ ಮಾಡ್ತೀರಾ, ಇಲ್ಲ ಕೆಲವೊಂದು ಲೋಪದೋಷಗಳಿದಾವೆ ಸರಿಪಡಿಸ್ಕೋಬೇಕು, ಅಥವಾ ರೂಪುರೇಷೆಗಳು ಸರಿ ಇಲ್ಲ, ಆ ರೀತಿ ವಾದನ ಓವರಾಲ್ ಒಪ್ಪೋದೇ ಇಲ್ವಾ ಅಂತ ನೀವು?
ನೋಡಿ, ದ್ವಂದ್ವ ನಿಲುವು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇಲ್ಲ ಸರ್, ಬಹಳ ಸ್ಪಷ್ಟವಾಗಿ ಹೇಳ್ತೀವಿ. congress ವಕ್ತಾರರು ಕನಕದಾಸರ ಬಗ್ಗೆ, ಬಸವಣ್ಣನ ಬಗ್ಗೆ ಎಲ್ಲ ಮಾತಾಡಿದ್ರು. ಆದರೆ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಇದೇ ಜಾತಿ ಗಣತಿಯ ರಿಪೋರ್ಟಲ್ಲಿ congress ಅವರು ಮಾಡಿದಂಥ ಅತ್ಯಂತ ಹಾಸ್ಯಾಸ್ಪದ ಸಂಗತಿ ಏನಂತಂದ್ರೆ ಕನಕದಾಸರು ಫೋಟೋ ಹಾಕಿದ್ದು. ಕನಕದಾಸರು ಹೇಳಿದ್ದೇನು? ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ಮೂಲವನ್ನೇನಾದರೂ ಬಲ್ಲಿರಾ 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 ಅಂತ ಕನಕದಾಸರು ಹೇಳಿದ್ರು. ನೀವು ಮಾಡ್ತಾ ಇರೋದೇ ಜಾತಿಗಳನ್ನ ಹೊಡೆಯುವಂತ ಕೆಲಸ. ಇನ್ನು ಅಂಥದ್ರಲ್ಲಿ ಕನಕದಾಸರ ಫೋಟೋ ಅಂತ ಅವ್ರ ಫೋಟೋವನ್ನು ಸೇರಿಸುವಂತ ಕೆಲಸ ಮಾಡಿದ್ರಿ.
ಒಡೆಯೋದು ಏನು ಹೊಡಿತಾರೆ?
ಅಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ
ಹೌದು, ಅಲ್ರಿ,
ಹೆಂಗೆ ಹೊಡಿತಾರೆ ಅಂದ್ರೆ ಅರ್ಥ ಏನು?
ಸರ್, ಈಗ
ಒಡೆದ, ಹೌದು,
ಅರ್ಥ ಏನು ಅದಕ್ಕೆ?
ಮಾಡ್ತಿರುವಂತದ್ದೇನು ಜಾತಿ ಗಣತಿಯಲ್ಲಿ?
ಅಲ್ಲ ಒಡೆಯೋದು ಅದು ಬಿಡಿಸಿ
ಅರ್ಥ ಅಂದ್ರೆ ಅರ್ಥ ಏನು ಅದಕ್ಕೆ?
ಜಾತಿ ಗಣತಿಯಲ್ಲಿ ಮಾಡ್ತಿರುವಂತದ್ದೇನು ಅದನ್ನೇ.
ಹೇಳಿ.
ಹೌದು, ಅಲ್ಲಲ್ಲ,
ಮೋದಿ ಹೇಳೋರಲ್ರಿ ಮಾಡ್ತೀನಿ ಅಂತ, ಮೋದಿ ಹೇಳೋರು ಮಾಡ್ತೀನಿ ಅಂತ.
ಹೌದು, ನೆಕ್ಸ್ಟ್ ಇಯರ್ ಮಾಡ್ತಾರೆ,
ಮಾಡ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ.
ನಮ್ಮ ಸಮೀಕ್ಷೆ ಮಾಡಕ್ ನಮ್ಗೆ ಅಧಿಕಾರ ಇದೆ, ನಿಮ್ಗೆ
ಸಮೀಕ್ಷೆ
ಸಮೀಕ್ಷೆ, ಸಾಮಾಜಿಕ ಶೈಕ್ಷಣಿಕ
ರಾಜ್ಯದ ಅಧಿಕಾರ ಇಲ್ವಾ ನಿಮ್ಗೆ? ಅಲ್ಲ, ನಿಮ್ಗೆ ಜವಾಬ್ದಾರಿ
ಮಾಡಕ್ಕಿದೆ ಸರ್.
ಸಮೀಕ್ಷೆಯನ್ನು ಅಷ್ಟೇ ಮಾಡ್ಬೇಕು,
ಇಲ್ವಾ?
ಹೌದು,
ನಿಮ್ಗೆ ಜವಾಬ್ದಾರಿ ಇಲ್ವಾ?
ಸಂಖ್ಯೆಗಳನ್ನು ತೋರಿಸ್ಬಾರ್ದು, ಕೇಳಿಸ್ಕೋಬೇಕು.
ಬಿಜೆಪಿ ಅವ್ರಿಗೆ ಜವಾಬ್ದಾರಿ ಇಲ್ವಾ?
ನೋಡಿ, ನಿಜ
ಬಿಜೆಪಿ ಅವ್ರಿಗೆ ಜವಾಬ್ದಾರಿ ಇಲ್ವಾ?
ಅಲ್ಲಲ್ಲ ಸಮೀಕ್ಷೆ
ಹೇಳಿದ್ರೆ
ಬಿಜೆಪಿ
ಮಾಡಕ್ಕ ಅಲ್ಲ,
ಇದೇ ರೀತಿ ಸಮೀಕ್ಷೆ ಮಾಡ್ಬೇಕು ಸರ್, ಆದ್ರೆ
ಹೊಣೆಗಾರಿಕೆ ಇಲ್ವಾ? ಬಿಜೆಪಿ ಅವ್ರಿಗೆ ಹೊಣೆಗಾರಿಕೆ ಇಲ್ವಾ?
ಹೌದು,
ಸಂಖ್ಯೆಗಳನ್ನ ತೋರಿಸೋ ಅಧಿಕಾರ congress ನವ್ರಿಗಿಲ್ಲ.
ಹ್ಮ್ ಹ್ಮ್
ನೀವು ನಿಜವಾಗ್ಲೂ ಸಾಮಾಜಿಕ ಶೈಕ್ಷಣಿಕ ಕೇಳ್ರಿ,
congress ಅಲ್ಲ, ರಾಜ್ಯ ಸರ್ಕಾರ ಇದು,
ಹೌದು,
ಸಾಮಾಜಿಕ ಶೈಕ್ಷಣಿಕ ರಿಪೋರ್ಟ್ ಅನ್ನ ತೋರಿಸ್ಬೇಕಾಗಿದ್ದ ಜನಗಳಿಗೆ.
ರಾಜ್ಯ ಸರ್ಕಾರ ಅಂತಾರೆ.
ಹ್ಮ್
ನೀವ್ಯಾಕೆ ಕುರುಬರು 45 ಲಕ್ಷ, ಒಕ್ಕಲಿಗರು 60 ಲಕ್ಷ, ಲಿಂಗಾಯತರು 65 ಲಕ್ಷ, ನಿಮಗ್ ಬೇಕಾಗಿರ್ತಕ್ಕಂಥದ್ದು ಸಂಖ್ಯೆಗಳನ್ನ ತೋರಿಸಿ ಜಾತಿಗಳನ್ನ ಎತ್ಕಟ್ಟುವಂತ ಕೆಲಸ.
ಹೆಂಗ್ ಎತ್ಕಡ್ತಾರೆ?
ಅದನ್ನ ಎತ್ಕಟ್ಟುವಂತ ಕೆಲ್ಸನೇ ಹೇಳ್ತೀನಿ ಕೇಳಿ.
ಅಲ್ಲ, ಸಂಖ್ಯೆ ಆದ್ರೆ ಏನಾಗುತ್ತೆ?
ಇದೇ
ಹೌದು,
ಈಗ ಆಯ್ತು, 2 ಕೋಟಿ ಜನಕ್ಕೆ ಮಾಡೋಣ, 2 ಕೋಟಿ ಮನೆಗಳಿಗೆ ಹೋಗೋಣ,
ಅಲ್ಲಲ್ಲ ಕೇಳಿ, ಇದೇ ಸಿದ್ದರಾಮಯ್ಯನವ್ರಿ
ಹ್ಮ್
2 ಕೋಟಿ ಮನೆಗೆ ಹೋಗೋಣ.
2013ರಲ್ಲಿ ವೀರಶೈವ ಲಿಂಗಾಯತರನ್ನ ಹೊಡೆದಿದ್ಯಾರ್ರಿ?
ಯಡಿಯೂರಪ್ಪ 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 ಲೆಟರ್
ಹೊಡೆಯುವಂತ ಕೆಲಸ ಮಾಡಿದ್ಯಾರ ಸಿದ್ದರಾಮಯ್ಯನವರು.
ಹ್ಮ್
ಬರ್ದಿದೆ.
ಅದಕ್ಕೆ ಅಲ್ವಾ ನಿಮಗೆ ತಕ್ಕ ಪಾಠ ಕಲ್ಸಿದ್ದು?
ನಿಮಗೆ ಗೊತ್ತಿದ್ರೆ, ನಿಮಗೆ ಗೊತ್ತಿಲ್ಲ, ನಿಮಗೆ
ಅವರವರಲ್ಲೇ, ಹೌದು ಹೌದು,
ತಕ್ಕ ಪಾಠ ಕಲ್ಸಿದ್ಯಾರ್ರಿ?
ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ ನಿಮ್ಗೆ.
ನಿಮಗ್ ಮಾಹಿತಿ ಇಲ್ಲ ರೀ,
ಬಣಗಳಿದಾವೆ.
ನಿಮ್ಗೆ ನೋಡಿ, ನಿಮ್ಗೆ ಮಾಹಿತಿ ಇಲ್ಲ.
ನಿಮ್ಮ congress ನ ಸರ್ಕಾರ ಕೈ
ಹೇಳ್ರಿ ಪ್ರಭು,
ಎಸ್
ಹಾಕಿದ್ರು. ಅಲ್ಲಲ್ಲ
ಪ್ರಭು ಹೇಳ್ರಿ.
ಹೌಸ್
ಈಗ ಒಂದ್ ನಿಮಿಷ ಪ್ರಭು ಕೇಳಿ, ಯಾರು ಪತ್ರ
ಕೇಳಿ, ಒಂದ್ ನಿಮಿಷ ಹೇಳ್ತೀನಿ.
ಎಸ್
ಬರ್ದಿದ್ದು?
ಇದೇ
ಯಡಿಯೂರಪ್ಪನವರು.
ಹಾ
ಯಡಿಯೂರಪ್ಪ ಪತ್ರ ಬರ್ದಿದ್ದು.
ಸಿದ್ದರಾಮಯ್ಯನವ್ರು ಹೇಳಿದ್ರು, ಇದೇ ಸಿದ್ದರಾಮಯ್ಯ ಹೇಳಿದ್ರು,
ನಿಮ್ಗೆ ಧೈರ್ಯ ಬೇಕು, ನಿಮ್ಗೆ ಕೇಳಿಸ್ಕೋ ಧೈರ್ಯ ಬೇಕು, ಈಗ ಧೈರ್ಯ
ಒಂದ್ ಬಾರಿ ಮತಾಂತರ ಆದ್ರೆ ಅವರು
ಹ್ಮ್
ಬೇಕು.
ಕ್ರೈಸ್ತರು ಅಂತ. ಮತ್ತೆ ನೀವು ಲಿಂಗಾಯತ ಕ್ರೈಸ್ತ, ಒಕ್ಕಲಿಗ ಕ್ರೈಸ್ತ, ಮಾದಿಗ ಕ್ರೈಸ್ತ, ಒಲೆಯ ಕ್ರೈಸ್ತ ಅಂತ ಯಾಕ್ರಿ ತಂದ್ರಿ?
ಹ್ಮ್
ನೀವೇ ಹೇಳ್ತೀರಾ ಒಂದ್ ಬಾರಿ ಮತಾಂತರ ಆದ್ರೆ ಅವ್ರು ಕ್ರೈಸ್ತರು ಅಂತ. ಹಂಗಾದ್ರೆ ಇದೇ ಕುಹಕ ಬುದ್ಧಿ congress ನವ್ರದ್ದು. ನೋಡಿ, ಕನಕದಾಸರು ಫೋಟೋ ಹಾಕಿದ್ರಿ ಅಂದ ತಕ್ಷಣ ರೈಸ್ ಆಗ್ತಾರೆ ಇವರು.
ಈಗ ಈ
ಹ್ಮ್
ಇದೇ ಹೇಳುವಂತದ್ದು. ಯಾವ
ಮನುವಾದಿಗಳು, ಈ
ಹೌದು,
ಮನುವಾದಿಗಳಂದ್ರೆ ಏನ್ರಿ?
RSSನವರು ಜಾತಿ ವ್ಯವಸ್ಥೆ ಇರಬೇಕು ಅನ್ನೋದೇ.
ಮನುವಾದಿಗಳಂದ್ರೆ ಏನು? ನೀವು ದೇಶದ್ರೋಹಿಗಳು, ಮತಾಂತರಗಳ ಜೊತೆ ಕೈ ಜೋಡಿಸುವಂತವ್ರು ನೀವು
ಏನ್ ಮಾತಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಆ ಪದ ಅಲ್ಲ,
ರೀ. ಏನ್ ಮಾತನಾಡುವಂತದ್ರಿ ನೀವು?
ಏನ್ ಮಾತಾಡ್ತೀರಿ?
ಉತ್ಕರ್ಷ ಆ
ನಾವು
ಕೇಳ್ರಿ, ಮನು
ರೀತಿ ಅಲ್ಲ, ಪ್ರಶ್ನೆ
ಹೇಳ್ಬೇಕಾಗ್ತದೆ.
ಏನ್ ಹೇಳ್ತಾನೆ?
ಮಾಡಿದ್ರೆ,
ಏನ್ ಹೇಳ್ತಾರೆ ಹೇಳ್ರಿ?
ಜಾತಿ
ಅಲ್ಲ ಪ್ರಶ್ನೆ
ಮನುವಾದಿಗಳು ಓದಿದಿರೇನ್ರಿ?
ವ್ಯವಸ್ಥೆ ಬೇಕಂತ ಹೇಳ್ತಾನೆ.
ಮಾಡಿದ್ರೆ, ಅಲ್ಲ ಪ್ರಶ್ನೆ ಮಾಡಿದ್ರೆ,
ಎಲ್ಲೂ ಇಲ್ಲ.
ಮನುಸ್ಮೃತಿನಲ್ಲಿ ಜಾತಿ ವ್ಯವಸ್ಥೆ ಇರ್ಬೇಕಂತಿದೆ.
ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ವೀರಶೈವ ಲಿಂಗಾಯತರನ್ನು ಹೊಡೆದಂತದ್ ಇದೆ congress.
ಮನುಸ್ಮೃತಿಯಲ್ಲಿ ಜಾತಿ ವ್ಯವಸ್ಥೆ
ಅಲ್ಲ ಪ್ರಶ್ನೆ ಮಾಡಿದ್ರೆ ಈ ರೀತಿ ಈ ರೀತಿ ಈ ರೀತಿ ಈ
ಮಾತಾಡ್ತಾ ಹೋದ್ರೆ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ.
ಇಲ್ಲ.
ರೀತಿ.
ಅಲ್ಲಲ್ಲ, ಒಂದ್ ನಿಮಿಷ
ಈಗ ಕೇಳಿಸ್ಕೋ
ಹ್ಮ್
ಕೇಳಿಸ್ಕೊಳ್ಳಿ, let me finish ರೀ.
ಧೈರ್ಯ ಬೇಕು, ಬಿಜೆಪಿಗೆ ಕೇಳಿಸ್ಕೋ ಧೈರ್ಯ ಬೇಕು.
ನೀವ್ ಕೇಳಿಸ್ಕೊಳ್ರಿ. ನಾವು ಕನಕದಾಸರ ಬಗ್ಗೆ ಹೇಳಿದ್ರೆ ನೀವ್ ಯಾಕೆ ಇಷ್ಟೊಂದು ರೈಸ್
ನೋಡ್ರಿ, ಈಗ
ಹ್ಮ್
ಆಗ್ತೀರಾ? ಅದನ್ನೇ ಹೇಳ್ತಿರೋಂಥದ್ದು.
ಯಡಿಯೂರಪ್ಪನವರಲ್ವಾ ಪತ್ರ ಬರೆದಾರು?
ಹ್ಮ್
ಬೇರೆ ಧರ್ಮ ಬೇಕು ಅಂತ ಪತ್ರ ಬರ್ದವ್ರು ಯಾರು?
ಸಿದ್ದರಾಮಯ್ಯನವರು ವೀರಶೈವ ಲಿಂಗಾಯತರನ್ನ ಹೊಡೆದಂಥದ್ದು ಇದೇ ಸಿದ್ದರಾಮಯ್ಯನವರು.
ಹೌದು,
ಬಹಳ ಸ್ಪಷ್ಟವಾಗಿ
ಅಲ್ಲ
ಯಾವ ವೀರಶೈವ
ಹೇಳ್ತೀನಿ,
ನಿಮ್ಮಲ್ಲೂ ಇದೆ ಸರ್,
ಯಾವ ಲಿಂಗಾಯತರಿ?
ವೀರಶೈವ ಲಿಂಗಾಯತರು ಒಂದೇ ರೇ, ಅವರು ಹಿಂದೂ
ನಿಮ್ಮಲ್ಲೂ ಇದೆ.
ಅದು ಅವ್ರ ಬರ್ಕೋತಾರೆ ಬಿಡಿ,
ಭಾಗ
ಅಲ್ಲ,
ಅವ್ರು
ಬಹಳ ಸ್ಪಷ್ಟವಾಗಿ ಹೇಳ್ತಾ
ಲಿಂಗಾಯತ
ಬರ್ಕೋತಾರೆ ಬಿಡಿ, ಅವ್ರು
ಇದ್ದೇನೆ.
ಈಗ ನಿಮ್ಮ ಪ್ರಕಾರ
ಬರ್ಕೋತಾರೆ ಬಿಡಿ. ಈಗ
ನಮ್ಮದು ಬಹಳ ಸ್ಪಷ್ಟ ನಿಲುವಿದೆ.
ಅಲ್ಲ
ಈಗ ಪ್ರಭು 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 ಪ್ರಭು
ಜಾತಿ ಗಣತಿಯನ್ನ ಮಾಡುವಂತ ಅಧಿಕಾರ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ.
ಹೌದು.
ಪ್ರಭು ಪ್ರಭು
ಇವತ್ ನಾವ್ ಹೇಳ್ತಿರ್ತಕ್ಕಂಥ ಸಾಮಾಜಿಕ ಶೈಕ್ಷಣಿಕ ರಿಪೋರ್ಟ್ ಅನ್ನ ನೀವ್ಯಾಕೆ ಸಮಾಜದ ಮುಂದೆ ಇಡ್ಲಿಲ್ಲ?
ಪ್ರಭು
ಹ್ಮ್ ಹ್ಮ್ ಹ್ಮ್
ಜಾತಿಗಳ ಸಂಖ್ಯೆಯನ್ನ ಸಮಾಜದ ಮುಂದೆ ಇಡುವಂತಹ ಸಾಂವಿಧಾನಿಕ ಹಕ್ಕು ಯಾವ ಸರ್ಕಾರಕ್ಕಿಲ್ಲ.
ಹ್ಮ್
ಎಲ್ಲರಿಗೂ ಇದೆ, ಎಲ್ಲರಿಗೂ ಇದೆ, ಎಲ್ಲ ನೋಡಿ.
ಅದನ್ನ ನೀವೇ ಮಾಡ್ತಿರ್ತಕ್ಕಂಥದ್ದು ಖಂಡಿತವಾಗ್ಲೂ ಇಲ್ಲ. ಹಾಗಾದ್ರೆ ಇಲ್ಲದೆ ಇರ್ತಕ್ಕಂಥ 47
ಈಗ ಪ್ರಭು
ಅಲ್ಲ, ಈಗ
ಜಾತಿಗಳನ್ನ ತಂದು ಯಾಕೆ ಸೇರ್ಸಿದ್ರಿ ನೀವು?
ಈಗ ಪ್ರಭು ಪ್ರಭು
ಈಗ ಈಗ ಲಿಂಗಾಯತರು ಸರ್,
ಹಾಗಾದ್ರೆ ಅಲ್ಲಲ್ಲ, ಹಾಗಾದ್ರೆ
ಪ್ರಭು ಪ್ರಭು
ಲಿಂಗಾಯತರಲ್ಲಿ
ಮುಸಲ್ಮಾನರಿಂದ ಕ್ರೈಸ್ತಗೆ ಮತಾಂತರ ಆಗಿರ್ತಕ್ಕಂಥವ್ರು, ಹಿಂದೂಗಳಿಂದ ಕ್ರೈಸ್ತಗೆ ಮತಾಂತರ ಆಗಿರ್ತವ್ರು ಏನಂತ ಬರಿಬೇಕಾಗಾದ್ರೆ?
ಹೌದು, ಅಂದ್ರೆ ಮತಾಂತರ ಕುಮ್ಮ ಕೊಡ್ತಾ
ಅವರ ಜಾತಿಯಲ್ಲಿದೆ.
ಅವ್ರು
ಇದ್ದಾರೆ
ಅವರ ನಾವು
ಕೇಳ್ತಾರೆ.
ಅಂತ.
ಕೊಡ್ತಾ ಇಲ್ಲ.
ಅದೇ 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 ಅದೇ
ಸಿದ್ದರಾಮಯ್ಯನವರು ಹೇಳಿದ್ದು ಮತಾಂತರ ಆಗ್ಬೇಕು, ಅಸಮಾನತೆ ಇದೆ ಅಂತ. ಎಲ್ಲಾ ಧರ್ಮಗಳಲ್ಲಿ ಹಾಗಾದ್ರೆ ಅಸಮಾನತೆ ಇಲ್ವಾ?
ಹ್ಮ್ ಹ್ಮ್ ಹ್ಮ್
ಈಗ ನೀವು ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಇದ್ದೀರಾ, ನೀವು ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಇದ್ದೀರಾ, ನೀವು ಅಂದ್ರೆ
ಮುಸಲ್ಮಾನರಲ್ಲಿ ಎಲ್ರೂ ಸಮಾನವಾಗಿ ನೋಡ್ತಾ ಇದ್ದೀರೇನ್ರಿ?
ಹೌದು ಹೌದು,
ಕ್ರೈಸ್ತರನ್ನ ಎಲ್ರನ್ನೂ ಸಮಾನವಾಗಿ ನೋಡ್ತಾ ಇದ್ದೀರಾ?
ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಇದ್ದೀರಾ, ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡ್ತಾ ಇದ್ದೀರಾ ನೀವು ಅಂದ್ರೆ
ಅದು ನೀವ್ ಹೇಳ್ಬೇಕು ರೇ.
ನಿಜ.
ಅಂಬೇಡ್ಕರ್ನ ಸೋಲ್ಸಿದ್ ನೀವು ರೀ congress ಅವರು.
ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಇದ್ದೀರಾ. ಅಲ್ಲ ರೀ, ಜಾತಿ ವ್ಯವಸ್ಥೆಯಲ್ಲಿ ಅವರ
ಹ್ಮ್
ಅಂಬೇಡ್ಕರ್ ಅವರನ್ನ ಸೋಲ್ಸಿದ್ ನೀವು ರೀ.
ಚುನಾವಣೆ ಅಲ್ಲ ಇದು.
ಬಾಬೂಜಿ ಒಂದ್ ಜಗಜೀವನ್ ರಾಮನ್ನ ಸೋಲ್ಸಿದ್ಯಾರೋ?
ಅಂಬೇಡ್ಕರ್ ಅವ್ರನ್ನ ಅವಮಾನ ಮಾಡ್ತಾ ಇದ್ದೀರಾ. ಅಂಬೇಡ್ಕರ್ ಬೌದ್ಧ ಧರ್ಮಕ್ಕೆ ಹೋದ್ರಂತೆ, ಅಂಬೇಡ್ಕರ್
ಅವಮಾನ ಮಾಡಿ ಅವ್ರು ಸತ್ತಾಗ ಕೇಳಿಸ್ಕೊಳ್ರಿ,
ಅಲ್ಲ, ಅವರವರ ವೈಯಕ್ತಿಕ
ಅವರು ಬೌದ್ಧ ಧರ್ಮಕ್ಕೆ ಹೋದ್ರು ಅಂತ ಹೇಳಿ
ಅವ್ರಿಗೆ ಅವರ ಹೆಣವನ್ನ ಹೂಣ್ಲಿಕ್ ಜಾಗ ಕೊಡ್ಲಿಲ್ಲ congress ಅವರು.
ಸರ್ ಅದು. ಅಲ್ಲ, ಅದಕ್ಕೆ ಸಿದ್ದರಾಮಯ್ಯನವರು ಸ್ಪಷ್ಟನೆ ಕೊಟ್ಟಿದ್ದಾರೆ, ಕನ್ವರ್ಟ್
ಏನೇನೋ ಮಾತನಾಡುವಂತದ್ದಲ್ಲ, ಮಾಹಿತಿ ಇಲ್ದೆ.
ನೋಡ್ರಿ, ನಾವು ಜಾತಿ ವ್ಯವಸ್ಥೆ ಬಗ್ಗೆ
ಆದಂಥವ್ರಿಗೆ.
ಅದು ಅದು ಪ್ರಚೋದನೆ ಕೊಟ್ಟಂಗೆ ಅದು.
ಮಾತಾಡ್ತಾ ಇದ್ದೀವಿ. ಈಗ ಪ್ರಭು ಪ್ರಭು ಈಗ ಹೇಳ್ತೀನಿ ಕೇಳಿ ನೋಡಿ ಪ್ರಭು, ಜಾತಿ ವ್ಯವಸ್ಥೆ ಇದೆ, ಜಾತಿಯನ್ನು ಪೋಷಣೆ ಮಾಡಿದವ್ರು ಯಾರು, ಅದನ್ನು ಹೋಗಲಾಡ್ಸೋಕ್ಕೆ ಪ್ರಯತ್ನ ಮಾಡ್ತಿರೋರು ಯಾರು?
ಹೌದು.
ಒಂದು. ಎರಡನೇದು, ಸಮ ಸಮಾಜ ನಿರ್ಮಾಣ ಆಗೋದು ಹೆಂಗೆ?
ಹ್ಮ್
ನಿಮಗೆ ಈ ಅಂಕಿಅಂಶ ತೆಗಿಬಾರ್ದು, ನೀವು ಬಿಡಬಾರ್ದು. ನೋಡ್ರಿ, ಕೇಂದ್ರ ಸರ್ಕಾರ ಕೇಳೆ ಕೇಳೆ
ಅಂಕಿ ಅಂಶ ತೋರಿಸುವಂತ ಅಧಿಕಾರನೇ ಇಲ್ಲ ರೀ.
ಹ್ಮ್
ನೀವು ನಿಮ್ಗೆ ಮಾಹಿತಿ ಇಲ್ಲ, ನಿಮ್ಗೆ ಮಾಹಿತಿ ಇಲ್ಲ, ಈ ಮಾಹಿತಿ ಇಲ್ಲ.
ಯಾರೀ ಹೇಳಿದ್ ನಿಮ್ಗೆ? ಸಾಮಾಜಿಕ ಶೈಕ್ಷಣಿಕ ರಿಪೋರ್ಟ್ ಸಮಾಜದ ಮುಂದೆ ಇಡ್ಬೇಕ್ರಿ. ನೀವು
ನೋಡ್ರಿ,
ಸರ್, ಅದು ಸರ್ಕಾರದ
ಚಾಟ್ GPT ನೋಡ್ಕೊಂಡು ಹೇಳುವಂತದ್ದಲ್ಲ.
ರಾಜ್ಯ ಸರ್ಕಾರ ಕೇಳಿಸ್ಕೊಳ್ರಿ,
ಪರಮಾಧಿಕಾರ, ಸರ್ಕಾರದ ಪರಮಾಧಿಕಾರ ಅದು
ವಿಚಾರಗಳನ್ನ ಓದ್ಕೊಂಡ್ ಬರ್ಬೇಕ್ರಿ, ರಿಪೋರ್ಟ್ ನೋಡ್ಕೊಂಡ್ ಬರ್ಬೇಕು.
ರಾಜ್ಯ ಸರ್ಕಾರ ನೋಡ್ರಿ, ರಾಜ್ಯ ಸರ್ಕಾರಗಳು
ಫೋನಲ್ಲಿ ಮಾಹಿತಿ ತಗೊಬಂದ್ರೆ ಹೀಗೆ ಆಗುವಂತದ್ದು
ರಾಜ್ಯ ಸರ್ಕಾರದ.
ಕೇಳಿ, ನಾನು ವಾಟ್ಸಪ್ ಯೂನಿವರ್ಸಿಟಿ ನಾವು, ಕೇಳಿಸ್ಕೊಳ್ಳಿ.
ಅಲ್ಲ. ನಿಮ್ದು ನಾನು ನೋಡ್ತಾ ಇದೀನಿ ವಾಟ್ಸ್ಆಪ್ ಯೂನಿವರ್ಸಿಟಿ ನಿಮ್ದು ರೀ.
ಶಾಖೆಗಳಲ್ಲ ನಾವು, ಶಾಖೆಯವರಲ್ಲ, ಸುಳ್ಳು ಹೇಳಕ್ಕೆ ಅಲ್ಲ, ಸುಳ್ಳು ಹೇಳ್ತಾರ್ರಿ, ಶಾಖೆಗಳು ಸುಳ್ಳು ಹೇಳ್ತಾರೆ.
ಶಾಖೆಗೆ ಹೋಗ್ತಕ್ಕಂಥವ್ರು ದೇಶಭಕ್ತರ್ರಿ, ನಿಮ್ ರೀತಿ ವಿಚಾರಗಳನ್ನ ಕಿರ್ಚೋ ಅಂತವ್ರಲ್ಲ.
ಈಗೇನು ಈಗ ಪ್ರಭು ಮಾತಾಡಕ್ ಬಿಡಿ. ಈಗ ಪ್ರಭು, ಈಗ ಒಂದ್ ನಿಮಿಷ
ಒಂದು ನಿಮಿಷ, ಒಂದು ನಿಮಿಷ.
ನಾವು
ಪ್ರಭು
ಎಲ್ಲ
ಮಾತಾಡ್ಬೇಕಾದ್ರೆ ಇವ್ರು ಇಂಟರಪ್ಟ್ ಮಾಡ್ತಾರೆ, ನೀವು
ಪ್ರಭು ಪ್ರಭು ಕೇಳಿ,
ಖಂಡಿತ ಖಂಡಿತ ಬರ್ತೇನೆ ಬರ್ತೇನೆ ಬರ್ತೇನೆ
ಕೇಳಿಸ್ಕೋಬೇಕು ಅದನ್ನ.
ನಾನು
ಸರ್ ಸರ್ ಸರ್, ಒಂದು yes
ಜಾತಿಗಳನ್ನ ಹೊಡಿತಾ ಇರ್ತಕ್ಕಂಥದ್ದು ಇದೇ congress ಅವರು.
ಇದೇ ಭಾಷೆ ಹೇಳ್ತೀನಿ, ಇದೇ ಭಾಷೆ ನಾನು ಉಪಯೋಗಿಸ್ತೀನಿ.
yes sir,
ಯಾವ ನೈತಿಕತೆ ಇಲ್ಲ
ಏ
yes sir, yes
ಮಾತನಾಡುವಂತಹ
ಕೋಮುವಾದಿಗಳು, ನಾಗಪುರ
sir.
Veerashaiva ಲಿಂಗಾಯತರನ್ನ, ಹಿಂದೂ ಧರ್ಮಗಳನ್ನ
ಸಂಘಟನೆಯವರು, ಏ ಅವ್ರು ಮಾಡ್ಕೋತಾರೆ ಬಿಡ್ರಿ,
ಅವ್ರವ್ರ ಇಷ್ಟ
ಕ್ರೈಸ್ತರ ಜೊತೆ
ಅವ್ರು ಮಾಡ್ಕೋತಾರೆ, ಅವ್ರ ಇಷ್ಟ ಬಂದ ಮಾಡ್ಕೋತಾರೆ,
ಬರ್ಸ್ಕೊತಾರೆ.
ಸೇರಿಸಿದಂತ ನೀವೇ.
ಹೌದು
ಅವ್ರ ಇಷ್ಟ ಬಂದ ಮಾಡ್ಕೋತಾರೆ.
ಹಾಗಾದ್ರೆ ಒಕ್ಕಲಿಗ ಕ್ರೈಸ್ತ, ಲಿಂಗಾಯತ ಕ್ರೈಸ್ತ ಅಂತ ಯಾಕ್ರಿ ಸೇರಿಸ್ತೀರಾ ನೀವು?
ಹೌದು
ಕೇಳಿಸ್ಕೊಳ್ರಿ, ಅವ್ರಿಲ್ಲ ಅಂದ್ರೆ ಅವ್ರು ಬಿಡೋರ್ ಬಿಡ್ತಾರೆ,
ಇವತ್ತು ರಾಜ್ಯ ಒಕ್ಕಲಿಗರ ಸಂಘ ಇರ್ಬೋದು, ಬ್ರಾಹ್ಮಣ ಮಹಾಸಭಾ
ಸರ್, ಬರ್ತಾರೆ
ಅವ್ರಿಲ್ಲ ಅಂದ್ರೆ ಬಿಡ್ತಾರೆ ಅವರು.
ಎಲ್ಲ ಇವತ್ತು PIL ಆಗ್ತಾ
ಸರ್,
ನೋಡ್ರಿ,
ಇದ್ದಾರೆ ಸಮಾಜದ ಮುಂದೆ.
ಬರ್ತೇನೆ.
ಅವರು ನೋಡ್ರಿ, ಅವ್ರಿಗೆ
ಇವತ್ತು ನಮ್ಮ ಒಕ್ಕಲಿಗರಲ್ಲಿ ಒಕ್ಕಲಿಗ ಕ್ರೈಸ್ತ ಅನ್ನುವಂತ ವಿಚಾರಣೆ ಇಲ್ಲ. ಯಾವಾದ್ರದ ಮೇಲೆ ಸೇರಿಸ್ತೀರಾ ನೀವು?
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಒಕ್ಕಲಿಗರ ಹೊಡೆಯುವಂತ ಕೆಲಸ ಮಾಡ್ತಾ ಇದ್ದೀರಾ?
ಈಗ
ಇದ್ರ ಬಗ್ಗೆ ಸ್ಪಷ್ಟನೆ ಕೊಡ್ಬೇಕು ನಟರಾಜ್ ಗೌಡ್ರು.
ಎಸ್ ಸರ್,
ಆಯ್ತು,
ಖಂಡಿತ ಕೊಡ್ತಾರೆ,
ಹೇಳ್ಬೇಕು ನೀವು ಎಲ್ಲಿದೆ
ಕೇಳಿಸ್ಕೊಳ್ಳಿ,
ಖಂಡಿತ ಕೊಡ್ತಾರೆ, ಕೊಡ್ತಾರೆ.
ಅಲ್ಲ, ನೀವ್ ಹೇಳಿ ಒಕ್ಕಲಿಗ ಕ್ರೈಸ್ತ ಅಂತ ಇದೆಯೇನ್ರಿ?
ಅಲ್ಲ, ಉತ್ಕರ್ಷ ಕೊಡ್ತಾರೆ, ಕೊಡ್ತಾರೆ, ಕೊಡ್ತಾರೆ.
ಕೇಳಿಸ್ಕೊಳ್ರಿ,
ಹೇಳ್ರಿ ಸಮಾಜದ ಮುಂದೆ.
ಅಲ್ಲ, ಕೊಡ್ತಾರೆ, ಕೊಡ್ತಾರೆ ಸರ್.
ಕೇಳಿಸ್ಕೊಳ್ರಿ.
ಗೌಡ್ರೆ ಒಂದು
ಈಗ
ಏನ್ ಸ್ಪಷ್ಟನೆ ಕೊಡ್ತಾರ್ರಿ ಅವರು?
ಕೊಡ್ತಾರೆ, ಕೊಡ್ತಾರೆ.
ಕೇಳಿಸ್ಕೊಳ್ರಿ,
ಸಿದ್ದರಾಮಯ್ಯವರು ಕೊಟ್ಟಿದ್ದಾರೆ. ಒಂದೇ ಒಂದು ನಿಮಿಷ ಸರ್, ಒಂದೇ ನಿಮಿಷ ಸರ್, ಒಂದೇ ನಿಮಿಷ
ಒಕ್ಕಲಿಗ ಕ್ರೈಸ್ತ ಅನ್ನೋದಿದೆ ಹೇಳಿ,
ಇಲ್ಲ ಅಂದ್ರೆ ನಿಮ್ಗೆ ಗೊತ್ತಾಯ್ತು ರೀ, ಮಾಹಿತಿ ಬರುತ್ತೆ.
ಬರ್ತೇನೆ ಸರ್, ಬರ್ತೇನೆ
ಈಗ ಶೂನ್ಯ ಬರುತ್ತೆ ಅವಾಗ, ಸೊನ್ನೆ ಬರುತ್ತೆ
ಹೇಳ್ರಿ.
ಸರ್, ಗೌಡ್ರೆ ಬರ್ತೇನೆ.
ಅವಾಗ. ನಿಮ್ಗೆ ಯಾಕೆ ಇಲ್ಲ ಅಂದ್ರೆ ಸೊನ್ನೆ ಬರುತ್ತೆ.
ಒಕ್ಕಲಿಗ ಕ್ರೈಸ್ತ ಎನ್ನುವಂತ ಜಾತಿ ಇದೆಯಾ?
ನಿಮ್ಗೆ ತೊಂದ್ರೆ?
ಸಮಾಜದ ಮುಂದೆ ಇಡೆ.
ಉತ್ಕರ್ಷ್ ಉತ್ಕರ್ಷ ಒಂದು ಬರ್ತೇನೆ
ನಿಮ್ಗೇನ್ ತೊಂದ್ರೆ?
ಕ್ರೈಸ್ತರಲ್ಲಿ ಆ
ಅಲ್ಲ,
ಸರ್, ಸರ್ ಒಂದು ಸರ್
ಮಾಹಿತಿನೇ ಇಲ್ಲ,
ನಿಮ್ಗೇನ್ ತೊಂದ್ರೆ? ಅಲ್ಲ, ಬ್ರಾಹ್ಮಣರು ಮಾತ್ರ ಇರ್ಬೇಕಾ
ಸರ್ ಸರ್ ಒಂದು ಒಂದು ಎಸ್ ಸರ್,
ಕ್ರೈಸ್ತರಲ್ಲಿ ಆ
ಇಲ್ಲಿ?
ಒಂದೇ ಒಂದು
ಅಲ್ಲಲೇ,
ಡಿಫ್ರೆನ್ಸಿಯೇಷನ್ ಇಲ್ಲ.
ಬ್ರೇಕ್ ತೊಗೊಂಡ್ಬಿಡ್ತೀನಿ
ನಾಗಪುರದ
ಜಾತಿ
ಸರ್, ಒಂದೇ ಒಂದೇ
ಕೋಮುವಾದಿಗಳು ಮಾತ್ರ ಇರ್ಬೇಕಾ ಇಲ್ಲಿ?
ಜಾತಿಗಳನ್ನ ಹೊಡಿತಕ್ಕಂತ.
ಒಂದು ನಿಮಿಷ.
ನಾಗಪುರ.